ಆವಾಗ ಒಂದು ಯಾವ್ದಾದ್ರು ನೀಮ್ ಆಯಿಲು ಅಥವಾ ಯಾವುದೋ ಇನ್ಸೆಕ್ಟಿಸೈಡು ಯಾವ್ದಾದ್ರು ಒಂದು ಸ್ಪ್ರೇ ಮಾಡಿದ್ರೆ ಚೆನ್ನಾಗಿ ಬರುತ್ತೆ.
ಸರ್, ಇದು ಈ ಥರ ಎಲ್ಲ ಇದೆಲ್ಲ ಎಲೆ ಅಂಚು ಎಲ್ಲ ಬರುತ್ತಲ್ಲ ಶೀತಕ್ಕೆ.
ಅದು ಈಗ ಒಂದು ಸ್ವಲ್ಪ ಸ್ವಲ್ಪ ರೋ ರೋಗ ಬರುತ್ತೆ.
ಹಾಂ,
ಅದಕ್ಕೆ ನೀವು ಎಮ್ ಫಾರ್ಟಿ ಫೈವ್ ಇಲ್ಲಾಂದರೆ Indofil Z seventy eight, Dithane seventy eight spray ಮಾಡಿದ್ರೆ ಹೊರ್ಟೋಗುತ್ತೆ.
ಇದಕ್ಕೇನಾದ್ರು ಇಂಟರ್ ಕ್ರಾಪ್ ಏನಾದ್ರು ಮಾಡ್ತೀರಾ?
ಸರ್ ನಾವು ಮಾಡಲ್ಲ.
ಹಾಂ
ಇಂಟರ್ ಕ್ರಾಪ್ ಮಾಡಿದ್ರೆ ಏನಾಗುತ್ತೆ, ಇಷ್ಟು ಈಲ್ಡ್ ಬರೋಲ್ಲ.
ಹಾಂ
ಅದು ಈರುಳ್ಳಿ ಅದು ಇದು ಮಾಡ್ತಾರೆ, ಮೆಣಸಿನ್ಕಾಯಿ ಮಾಡ್ತಾರೆ.
ಹಾಂ
ಅದೇನಾಗುತ್ತೆ, ನಮ್ಮ ಇಂಟೆನ್ಷನ್ ಎಲ್ಲ ಅದ್ರ ಮೇಲೆ ಹೊರ್ಟೋಗುತ್ತೆ, ಇದ್ರ ಮೇಲೆ ಇರಲ್ಲ.
ಹಾಂ ಹಾಂ
ಅದು ಮೂರು ತಿಂಗಳ ಗಂಟ ಇದ್ರ ವೆಜುಕೇಟೆಡ್ ಗ್ರೋತ್ ಟೈಮ್ ಪಾಸ್ ಆಗಿಬಿಡುತ್ತೆ.
ಹಾಂ
ಆಮೇಲೆ ನಾವು ಮುತ್ಕನ್ಗೆ ಆರೈಕೆ ಮಾಡ್ದಂಗೆ ಆಗುತ್ತೆ. ಆಮೇಲೆ ನಾವು ಇದಕ್ಕೆ ನೋಡಿದ್ರೆ ಅದು ಪ್ರಯೋಜನಕ್ಕೆ ಬರಲ್ಲ. ಅದಕ್ಕೇನಂದರೆ ನೈಂಟಿ ಪರ್ಸೆಂಟ್ ಮಾಡದೇ ಇರೋದು ಬೆಟ್ರು.
ಹ್ಞೂ.
ಹಂಗೂ ಮಾಡೋ ಆಸೆ ಇದ್ದರೆ ಸೆಂಟ್ರ್ನಲ್ಲಿ ಬೇಕಾದರೆ ಬಿನೀಸು ಅದು ಇದು ನಲ್ವತ್ತು ನಲ್ವತ್ತೈದು ದಿನ ಐವತ್ತು ದಿನ ಇಂಥ ಪಲ್ಸಸ್ ಕ್ರಾಪ್ ಇದೆಲ್ಲ, ಸೋಯಾಬೀನು ಇದು ಅಂತ ಏನಾದ್ರು ಹಾಕೊಂಡ್ರೆ ಈ ಮೂರು ತಿಂಗಳ ನಾಲ್ಕು ತಿಂಗಳ ಮೆಣಸಿನ್ಕಾಯಿ ಈರುಳ್ಳಿ ಇವೆಲ್ಲ ಹಾಕಿದ್ರೆ ಏನಾಗುತ್ತೆ, ಈ ಇದಕ್ಕೆ ಭಾಳ ಎಫೆಕ್ಟ್ ಆಗುತ್ತೆ,
ಬರುವಂಥ ಬೆಳೆ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ
ಎಫೆಕ್ಟ್ ಆಗುತ್ತೆ.
ಅಷ್ಟು ಈಲ್ಡ್ ಬರೋಲ್ಲ.
ಸರ್, ಬಿತ್ತನೆ ದಿನ ನೀವು ರಸಗೊಬ್ಬರ ಕೊಡಲ್ಲ ಕೊಡಲ್ವಾ?
ಹಾಂ, ಇಲ್ಲ ಕೊಡೋಲ್ಲ.
ಬಿತ್ತನೆ ಮಾಡುವಾಗ ರಸಗೊಬ್ಬರ ಎಷ್ಟು ತಿಂಗ್ ಒಂದೂವರೆ ತಿಂಗಳು
ಒಂದೂವರೆ ತಿಂಗಳು ಒಂದು ತಿಂಗಳಿಗೆ ಲಿಕ್ವಿಡ್ ಫರ್ಟಿಲೈಸರ್ ಹಾಕ್ತೀವಿ. ಆಮೇಲೆ ಹದಿನೈದು ದಿನ ಬಿಟ್ಟು direct D A P potash, ಆಮೇಲೆ ತಿರ್ಗಾ ಮೂರು ತಿಂಗಳಿಗೆ ಒಂದು ಸಾರಿ ಡಿ ಎ ಪಿ ಪೊಟ್ಯಾಶು ಅಥವಾ ನೈಂಟೀನ್ ಹಾಲು ಅಥವಾ ten twenty six twenty six. ಅದು ಬಿತ್ತನೆಗೆ ಮುಂಚೆ ಹಾಕಿದ್ರೆ ಏನಾಗುತ್ತೆ, ಇನ್ನೂ ರೂಟೇ ಆಗಿರಲ್ಲ, ಸುಮ್ಮನೆ ಕಳೆ ಜಾಸ್ತಿ ತಿನ್ನುತ್ತೆ.
ಹ್ಞೂ, ಕರೆಕ್ಟ್, ಒಳ್ಳೆ ಪಾಯಿಂಟ್.
ಆಮೇಲೆ ಸೂಪರ್ ಹಾಕ್ಬಿಟ್ರು ಡಿಸಾಲ್ವ್ ಆಗಲ್ಲ.
ಹ್ಞೂ
ಡಿ ಎ ಪಿ ಹಾಕಿದ್ರು ಸುಮ್ಮನೆ ಕಳೆ ಜಾಸ್ತಿ ಬೆಳ್ಕೋತದೆ, ರೂಟ್ಸೇ ಇರಲ್ವಲ್ಲ, ಅದಕ್ಕೆ ಅಷ್ಟೇ ಹಾಕ್ಬಿಟ್ಟು ಯೂರಿಯಾ ಜಾಸ್ತಿ ಹಾಕಲ್ಲ.
ನೀವು ಯೂರಿಯಾ ಸಿ ಏನು ಏನು ಬಳಸಲ್ಲ?
ಅದರಲ್ಲೇ ಇರ್ತದಲ್ಲ, ಡಿ ಎ ಪಿಲಿ ಹದಿನೆಂಟು ಪರ್ಸೆಂಟ್ ಇರುತ್ತೆ, ಕಾಂಪ್ಲೆಕ್ಸ್ ಹಾಕಿದ್ರು ಹತ್ತು ಹದಿನೈದು ಅದೇ ಸಾಕಾಗುತ್ತೆ.
ಹೌದು.
ಸರ್, ಇದು ಕಳೆ ಬರದೆ
ಯಾರ್ಯಾರ ಬಾಮೇಲೆ ನೈಟ್ರೋಜನ್ ಕಮ್ಮಿ ಅಂಶ ಇದ್ದರೆ ಅವ್ರು ಯೂಸ್ ಮಾಡ್ಬೋದು. ನೈ ನಮ್ಮ ಜಮೀನೆಲ್ಲ ನೈಟ್ರೋಜನ್ ಜಾಸ್ತಿನೇ ಇದೆ, ಸಮಸ್ಯೆ ಇಲ್ಲ, ನಾವು ಯೂಸೇ ಮಾಡಲ್ಲ ಜಾಸ್ತಿ.
ಸಮಸ್ಯೆ ಇದು ಆರಂಭ ಏನು ಸರ್, ಇದು ಟ್ರ್ಯಾಕ್ಟ್ರ್ ಅಥವಾ ಏನೋ?
ಟ್ರ್ಯಾಕ್ಟರ್ ಸರ್, ಎಲ್ಲ ಟ್ರ್ಯಾಕ್ಟರ್.
ಸಾಲು ಹೊಡೆದಿದ್ದೆ ಅದರಲ್ಲಿ?
ಏನು ಟ್ರ್ಯಾಕ್ಟ್ರಿ, ಚಿಕ್ಕ ಟ್ರ್ಯಾಕ್ಟ್ರಿ, ಬೆಡ್ ಬೆಡ್ ಒಂದೇ ಸಲ ಬೆಡ್ ಮಾಡಿಬಿಡೋದು, ಒಂದೇ ಸಲ ಬೆಡ್ ಮಾಡಿ
ಹಾಂ ಹಾಂ, ಓಕೆ ಓಕೆ, ನೀಟಾಗಿರ್ತದೆ.
ಸರ್, ಇದು ಕಳೆ ಬರ್ದಂಗೆ ನೀವು ಶೀಟ್ ಹಾಕಿದ್ರೆ ಅದು ಪ್ರಯೋಜನ ಆಗಲ್ಲ,
ಹಾಂ ನೀಟಾಗಿ. ಸರ್ ಸೀಟ್ ಸೀಟ್ ಅವಶ್ಯಕತೆ ಇಲ್ಲ, ಅದು ಸುಮ್ಮನೆ ಸಿಕ್ಕಾಪಟ್ಟೆ
ಆಗಲ್ಲ ಸರ್, ಶುಂಠಿಗೆ ಆಗಲ್ಲ,
ವೇಸ್ಟ್
ಖರ್ಚಾಗುತ್ತೆ,
ಹ್ಞೂ
ಪಕ್ಕ ಶುಂಠಿಗೆ ಆಗೋದಿಲ್ಲ ಸರ್.
ವೇಸ್ಟು. ಆಮೇಲೆ ಇನ್ನೊಂದೇನೆಂದರೆ ಬಿಸಿಲು ಬೀಳಲ್ಲ, ಅದೇನಾಗುತ್ತೆ ನೆಮಟೆಡ್ಸ್ ಫಾರ್ಮ್ ಆಗಿಬಿಡುತ್ತೆ.
ಹ್ಞೂ
ಬೇರೆ
ಎಷ್ಟು ನಮಗೆ ಬೆಲ್ಸ್ ಬಿಸಿಲು ಬೀಳುತ್ತೆ ಕ್ರಾಪ್ಗೆ ಅಷ್ಟು ಒಳ್ಳೆಯದು ಭೂಮಿಗೆ.
ಅನುಕೂಲ.
ಆ ಕುಡಿಯೋ ನೀರು ಕುಡ್ಕೋಬೇಕು, ಒಣಗಬೇಕು. ಇದೇನೆಂದರೆ ಆ ಟೆಕ್ನಾಲಜಿ ಏನಂದರೆ ಸ್ವಲ್ಪ ತರಕಾರಿಗೆ ಆ್ಯಕ್ಚುಲಾಗಿ ಅದು ನಮ್ಮ ದೇವರು ಇಂಡಿಯಾದಲ್ಲಿ ಮಣ್ಣು ಏನು ಕೊಟ್ಟಿದ್ದಾನೆ ದೇವ್ರು ಹೊರೆ ಅದು.
ಹ್ಞೂ
ಹಾಂ
ನಮ್ಮ ನೀರು ಒಂಚೂರು ಜಾಸ್ತಿ ಆದರೂ ತೊಂದರೆ ಇಲ್ಲ, ಒಂಚೂರು ಕಮ್ಮಿ ಆದರೂ ಅಡ್ಜಸ್ಟ್ ಮಾಡ್ಕೋತೆ. ಅದು ಆ ಟೆಕ್ನಾಲಜಿ ಜಾಸ್ತಿ ಇಸ್ರೇಲ್ನವ್ರಿಗೆ ಸರಿ, ಅವ್ರಿಗೆ ಒಂದು ಡ್ರಾಪ್ ನೀರು ಜಾಸ್ತಿನೂ ಆಗೋಕ್ಕಿಲ್ಲ, ದೇವರು ಇಂಥ ಭೂಮಿ ಕೊಟ್ಟಿಲ್ಲ ಅವ್ರಿಗೆ.
ಹ್ಞೂ
ಅದೇನಂದ್ರೆ ಇಲ್ಲ ಅಂದರೆ ಒಂದು ಏನಾದ್ರು ಮಲ್ಚಿಂಗ್ ಸೀಟು ನೀವೇನಾದ್ರು ತರಕಾರಿ ಬೆಳೆ ಬೆಳಿತೀರಲ್ಲ ಬ್ಯಾಸ್ಗೆ ಟೈಮ್ನಲ್ಲಿ, ಆವಾಗ ಮ್ಯಾಟ್ರ್ ವಾಟ್ರ್ ಮ್ಯಾನೇಜ್ಮೆಂಟಿಗೆ ತೇವಾಂಶ ಇರಲಿ ಅಂತ ಯೂಸ್ ಮಾಡೋದು.
ಅಂಥ ಬೆಳೆಗೆ ಒಳ್ಳೆಯದು.
ಬೇಕಾದ ನಾವು ಯಾ ಯಾವಾಗಲೂ ಯೂಸೇ ಮಾಡೋಲ್ಲ, ನಾವು ಬಾಳೆಗಾಗಲಿ ಇದಕ್ಕಾಗಲಿ. ಇದು ಹಾಕಿದ್ರೆ ಯೂಸ್ ಮಾಡಬೇಕು ಅಷ್ಟೇ ಸರ್.
ಬಟ್ ಕಳೆ ಜಾಸ್ತಿ ಬರಲ್ಲ.
ಅದೇ ಬರ್ತದೆ, ಬರಲ್ಲ ಅಂತೇನಿಲ್ಲ. ಏಳು ಮೂರು ನಾಲ್ಕು ಕಳೆ ಕೀಳಿಸ್ಕೊಳ್ತದೆ, ಕೀಳಿಸ್ಬೇಕು ಅಂದರೆ ಇಷ್ಟು ಕಳೆ ಬಳಸ್ಕೊಂಡು ಬಿತ್ತ ಮಾಡ್ಕೊಂಡು ಕೀಳಿಸಿದ್ರೆ ಪ್ರಯೋಜನ ಇಲ್ಲ.
ಹ್ಞೂ
ಚಿಕ್ಕದಾಗಿದ್ದಾಗಲೇ ಆಗಾಗ ಸೋಸ್ಬಿಡ್ಬೋದು.
ಸಣ್ಣ ಬರಲ್ಲ, ಸೋಸ್ಬಿಡ್ಬೇಕು. ಮ್ಯಾನ್ ಪವರ್ ಸರ್.
ಮ್ಯಾನ್ ಪವರ್
ಜೊತೆಗೆ ಇದನ್ನು
ನೀವು ನೈಂಟಿ ಪರ್ಸೆಂಟು ಜನಗಳಿಂದನೇ ನೀವು ಕಳೆಯನ್ನು ತೆಗೆಯೋದು.
ನಾ ನೈಂಟಿ ಪರ್ಸೆಂಟು
ಜೊತೆಗೆ ಬೀಜೋಪಚಾರ ಮಾಡುವಾಗ ಟ್ರೈಕೋಡರ್ಮ ಸೋಡಮನ ಉಪಯೋಗಿಸಲ್ವ ಸರ್ ತಾವು?
ಅದಕ್ಕೆ ಮುಂಚೆನೇ ಭೂಮಿಗೆ ದನ ಗೊಬ್ಬರ ಹಾಕ್ತೀವಲ್ಲ, ಆಗಲೇ ಬೆರೆಸಿ ಅದು ಬೇವಿನ ಹಿಂಡಿ ಅದನ್ನು ನೀವು ಮೊದಲೇ ಸ್ಪ್ರೆಡ್ ಮಾಡ್ಬೋದು.
ಹಾಂ ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನೀವು ಅದು ಹಾಕಿ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಮುಂಚೆ ಹಾಕಿದ್ರೆ ಅದು ಅದು ಸೇಮ್ ಟೈಮ್ನಲ್ಲಿ ಹಾಕಿದ್ರೆ ನೀವು ಅದ್ರ ಜೊತೆಲ್ಲ ಪೂ ಇದರಲ್ಲಿ ಉಪಚಾರ ಮಾಡಿದ್ರೆ
ಹೌದು, ಏನು
ಹ್ಞೂ
ಏನಾಗುತ್ತೆ? ನಾವು ಬರೀ ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್ ಮಾಡೋಕ್ಕಾಗಲ್ಲ ಸರ್,
ಹಾಂ ಹಾಂ
ಹ್ಞೂ
ಏನೇ ಆದರೂ ಕಷ್ಟ.
ಎಲ್ಲ ಎರಡು ಮಿಕ್ಸು
ಎರಡು ಮಿಕ್ಸ್ ಅಂದರೆ ಅದಕ್ಕೂ ಅದಕ್ಕೂ ಹದಿನೈದು ದಿವಸ ಗ್ಯಾಪ್ದಲ್ಲಿ
ಹದಿನೈದು ಗ್ಯಾಪು.
ಹ್ಞೂ
ಅದೊಂದು ಸತಿ ಕೊಟ್ಕೋಬೇಕು, ಇದೊಂದು ಸತಿ ಕೊಟ್ಕೋಬೇಕು. ಡೇ ಹಂಡ್ರೆಡ್ ಪರ್ಸೆಂಟು ಆರ್ಗ್ಯಾನಿಕ್ಲು ಮಾಡೋಕ್ಕಾಗಲ್ಲ,
ಹ್ಞೂ
ಹ್ಞೂ
ಫುಲ್ ಕೆಮಿಕಲ್ಲು ಅವಾಯ್ಡ್ ಮಾಡಿದ್ರು ತೊಂದರೆ ಇಲ್ಲ
ಆಗಲ್ಲ.
ಈಗ ಇದುವರೆಗೂ ಒಂದು ಸಾರಿ ಕವೆ ಕಳೆ ಏನು ತೆಗ್ಸಿಲ್ಲ ಸರ್ ಹಾಕಿದಾಗಿಂದ?
ಸರ್. ಎರಡು ಸತಿ ಆಗಿದೆ, ಈಗ
ಈಗ ತೆಗಿಸಿ
ತೆಗೆದಿದ್ದೀರಾ? ಓ, ಅದಕ್ಕೆ ಇಷ್ಟು ಕ್ಲೀನಾಗಿದೆಯಲ್ಲ ಅಂದ್ಕೊಂಡೆ ನಾನು.
ಎರಡು ಸತಿ ಆಗಿದೆ, ಎರಡು ತೆಗ್ದಿದ್ದೀವಿ, ಈಗ ಮೂರು
ಸರ್ ತೆಗ್ದಾರ?
ತೆಗೆದ್ರು.
ಮೂರನೇದು ಬರ್ತಾ
ಹಾಂ ಹಾಂ,
ಹಾಕಿ ಎಷ್ಟು ಎಷ್ಟು ಎಷ್ಟು
ಇರೋದು
ಪರವಾಗಿಲ್ಲ,
ಸಾಹೇಬ್ರೆ,
ತಿಂಗಳು ಸರ್ ಇದು?
ಸಾಕು. ಇಷ್ಟು ಮೇಂಟೈನ್
ಇದು
ಈಗ ಒಂದು ತಿಂಗಳು ಆಗ್ತಾಯಿದೆ
ಇದ್ದರೆ ಚೆನ್ನಾಗಿದೆ.
ಈ ಮೂರು ತಳಿ ಹಾಕಿರೋ ಉದ್ದೇಶ ಏನು? ಸೊ ಎಕ್ಸ್ಪೆರಿಮೆಂಟ್ ಅಲ್ಲ ಹೇಗೆ?
ಸರ್. ಎಕ್ಸ್ಪೆರಿಮೆಂಟ್ ಅಲ್ಲ, ಏನಾಗುತ್ತೆ ಈ ನಿಮಗೆ ಬಿತ್ತನೆಗೂ ಬೇಕಾಗುತ್ತೆ, ನಮಗೆ
ಹ್ಞೂ
ಸರಿ ಸರಿ.
ರೈತರು ಕೇಳ್ತಾರೆ. ಇದು ಮೂರು ಒಳ್ಳೆ ವೆರೈಟಿನೇ ಸರ್, ಅದು ಚೆನ್ನಾಗಿ ಬರುತ್ತೆ.
ಸೇಲಂ ಹೆಂಗೆ ಸರ್ ವೆರೈಟಿ ಅದು ಇಳುವರಿ ಹೊಸದಲ್ವ?
ಹ್ಞೂ, ಇಲ್ಲ ಹೊಸದಲ್ಲ, ಅದು
ಸೇಲಂ.
ಅಲ್ಲ, ನೀವು ನೀವು ತರಿಸಿರೋದು ನೀವು ತರಿಸಿರೋದು ಈಗ ರೀಸೆಂಟ್.
ಭಾಳ ಹಳೆ. ಈಗ ನಾವು ತರಿಸಿರೋದು ಸ್ವಲ್ಪ ಹಳೇದು ನಮ್ಮದು ಇದೆ, ನಾವು ಬೆಳೆದಿದ್ದೀವಿ.
ಹ್ಞೂ,
ಇನ್ನು ಸ್ವಲ್ಪ ಒಂದು ಹೊಸದು ಹಾಕಿದ್ದೀವಿ. ಅಂದರೆ ನಿಮಗೆ ಸೇಮ್ ಇವೇ ಇದು ಈ ಸೈಲಮ್ ಭಾಳ ಹಳೆ ವೆರೈಟಿ.
ಹ್ಞೂ
ಪ್ರಗತಿ ಪ್ರತಿಭಾ ಈಗ ಹೊಸ ವೆರೈಟಿ ಮೂರ್ನಾಲ್ಕು ವರ್ಷದಿಂದ ಈಚೆಗೆ ಬಂದಿರೋದು.
ಇದು ಸೇಲಂ ಎಲ್ಲಿ ತರಿಸ್ತೀರಿ ಸರ್ ನೀವು?
ಪ್ರಗತಿ.
ಹಾಂ, ತಮಿಳ್ನಾಡಿಂದ.
ಮ
ಸರ್ ಡಿಮ್ಯಾಂಡ್ ಇರೋದು ಯಾವುದು ಸರ್ ಈಗ ಮೂರರಲ್ಲಿ?
ಎಲ್ಲದಕ್ಕೂ ಇದೆ ಸರ್, ಮೂರಕ್ಕೂ ಇದೆ.
ಈಲ್ಡ್ ಜಾಸ್ತಿ ಬರೋದು
ಪ್ರತಿಭಾ ಪ್ರಗತಿ
ಇದು ಡ್ಯೂರೇಷನ್ ಎಷ್ಟು ತಿಂಗಳು ಸರ್ ಸೇಲಂ?
ಇದು ಇನ್ನೂರ ಎಪ್ಪತ್ತು ದಿವಸ, ಒಂಬತ್ತು ತಿಂಗಳು ಬೇಕು ಇದಕ್ಕೆ,
ಒಂಬತ್ತು ತಿಂಗಳು, ಅವೆರಡು ಆರು ತಿಂಗಳು.
ಆರು ತಿಂಗಳು. ಇದು ಸು ಈ ನಮ್ಮ ಹೈಟ್ ಮೇಲೆ ಹೋಗುತ್ತೆ ಇದು
ಇದು
ಓಹೋ,
ನಮ್ಮ ಹೈಟ್. ಹ್ಞೂ
ಮಾರ್ಕೆಟ್ ಎಲ್ಲ ಈರೋಡೇನಾ ಸರ್?
ಇಲ್ಲ ಸರ್, ಈಗೇನು ಈರೋಡ್ ಇಲ್ಲ,
ಇದೆಷ್ಟು ಟನ್ ಬರುತ್ತೆ ಸರ್ ಈ ಸೇಲಂ? ಎಷ್ಟು?
ಹೌದಾ?
ಚಾಮರಾಜನಗರನೂ ಇದೆ ಮಾರ್ಕೆಟು.
ಹಾಂ.
ಈಗೆಲ್ಲ ಬಯರ್ಸ್ ಎಲ್ಲ ಮನೆಗೆ ಬರ್ತಾರೆ ಸರ್.
ಹೆಚ್ಚಾಗಿ
ಓ,
ನಿಮ್ಮ ಹತ್ರ ಅರ್ಶಿನ ಇದೆ ಅಂದರೆ ಮೊದಲನಾಗ ಏನು ಈರೋಡ್ ಈರೋಡಿಗೆ ತಗೊಂಡು ಹೋಗ್ಬೇಕಾಗಿಲ್ಲ,
ಹಾಂ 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 ಹ್ಞೂ ಹ್ಞೂ
ಓಕೆ ಓಕೆ.
ಚೆನ್ನಾಗಿ
ನಿಮ್ಮ ಹತ್ರ ಇದೆ ಅಂದರೆ ಇಲ್ಲೇ ಬರ್ತಾರೆ
ಇದು ಸೇಲಮ್ಮು ಎಷ್ಟು ಟನ್ ಬರುತ್ತೆ ಸರ್ ಇಳುವರಿ?
ಚೆನ್ನಾಗಿರ್ಬೇಕು ಅಷ್ಟೇ.
ಸರ್. ಅದು ನಿಮಗೆ ಬೇಯಿಸಿರೋದು ನಲ್ವತ್ತು ಕ್ವಿಂಟಾಲ್ ಬರುತ್ತೆ, ಅಂದರೆ ಹಸಿದು ಇಪ್ಪತ್ತು ಟನ್ನು, ಒಂದಕ್ಕೆ ಐದು ಭಾಗ ಕಟ್ಕೊಳ್ಳಿ.
ಹಾಂ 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 ಓ ಹೋ ಹೋ ಹ್ಞೂ ಹಾಂ
ಒಳ್ಳೆ ಈಲ್ಡು ಅಂದರೆ ನಾಲ್ಕೂವರೆಗೂ ಬರುತ್ತೆ ಚೆನ್ನಾಗಿ ಮಾಡಿದ್ರೆ. ಅವರೇಜ್ನಲ್ಲಿ ಐದು ಅಂದರೆ ಆರು ತಗೊಬಿಡುತ್ತೆ,
ಓ ಹೋ
ಆರು ಅಂದರೆ ಹ್ಞೂ
ಆರನೇ ಒಂದು ಭಾಗ.
ಹಾಂ
ನೂರಿಪ್ಪತ್ತು ಕೆ ಜಿ ಬೇಯಿಸಿದ್ರೆ ನಿಮಗೆ ನೂರು ನೂ ಹತ್ತು ಕೆ ಜಿ ಬರುತ್ತೆ.
ಇಪ್ಪತ್ತು ಕೆ ಜಿ.
ಹಾಂ ಹಾಂ ಹಾಂ
ನೀವು ನೂರು ಕೆ ಜಿ ಬೇಯಿಸಿದ್ರೆ ಹತ್ತು ಕೆ ಜಿ ಬರುತ್ತೆ, ಐದನೇ ಒಂದು ಭಾಗ ಅಂದರೆ
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹ್ಞೂ
ಅದು ನಿಮಗೆ ಹದಿನೇಳು ಕೆ ಜಿ ಬರುತ್ತೆ.
ಹ್ಞೂ
ಹ್ಞೂ ಹ್ಞೂ
ಬೇಸಿಗೆ.
ಕಡಿಮೆ ಬರುತ್ತೆ ಅದು. ಇಲ್ಲ, ಚೆನ್ನಾಗಿದೆ ಸೇಲಂ ಚೆನ್ನಾಗಿ ಪ್ರತಿಭಾ.
ಇಲ್ಲ, ಇದೆಲ್ಲ ಚೆನ್ನಾಗಿ ಅದು ಈಲ್ಡ್ ಜಾಸ್ತಿ ಬರುತ್ತೆ.
ಸೇಲಂ.
ಮೂರು ತಿಂಗಳ ಶಾರ್ಟೇಜು, ನಿಮಗೆ ಮೂರು ತಿಂಗಳ ಭೂಮಿ ಉಳೀತದೆ, ಬೇಗನೂ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಅಂದರೆ ಬೇಯಿಸಿದ್ರೆ ಅದು ಹದಿನೇಳು ಕೆ ಜಿ ಕೊಡುತ್ತೆ, ಇದು ಇಪ್ಪತ್ತು ಕೆ ಜಿ ಕೊಡುತ್ತೆ
ಹ್ಞೂ
ಪ್ರತಿಭಾ ಬೇಯಿಸಿ ಒಣಗಿಸಿ ಇದು ಮಾಡ್ತೀವ ಅಥವಾ ಎಲ್ಲ ಇದು ಮಾಡೋದು?
ಅಷ್ಟೇ. ಹಾಂ, ನಾವು ಬೇಯಿಸಿ ಒಣಗಿಸ್ತೀವಿ.
ನೀರು
ಮತ್ತು
ಯಾರು ಬಿತ್ತನೆ ಕೇಳಿದ್ರೆ ಹಸಿ ಕೊಡ್ತೀವಿ,
ನೀರು ಮ್ಯಾನೇಜ್ಮೆಂಟ್ ಹೆಂಗೆ ಮಾಡ್ತಾ ಇದ್ದೀರಿ?
ಸರ್? ಮತ್ತೆ
ಇಲ್ಲಾಂದರೆ ಇಲ್ಲೇ ಬೇಯಿಸಿ ಒಣಗಿಸಿ ನಾವು ಬೇಕಾದಾಗ ಮಾರ್ತೀವಿ.
ಆಲ್ಮೋಸ್ಟ್ ಎಲ್ಲ ವರ್ಷ ಇಡ್ತೀರಾ ನೀವು ಬೆಳೆ ಇದು?
ಬಿತ್ತನೆ ಬೀಜ
ಹಾಂ,
ಸರಿ, ಇದನ್ನ
ವರ್ಷ ಇಡ್ತಾರೆ ಸೀಡ್ಸ್ ಎಲ್ಲ ನಮ್ಮಲ್ಲಿ ಏನೋ ನಾವು ಕೇಳಿದ್ರೆ
ರೊಟೇಷನ್ ಅದೇ ನಿಮಗೆ ಮಾ ಮಾರ್ಚ್ನಲ್ಲಿ ತಗೋಬೇಕು ನೀವು, ಮಾರ್ಚು ಏಪ್ರಿಲ್ ಒಳಗಡೆ.
ಏನು ರೇಟ್ ಇರುತ್ತೆ ಸರ್ ಬಿತ್ತನೆ ಬಿತ್ತನೆ ಬೀಜ?
ಸರ್ ಈ ವರ್ಷ ಮೂವತ್ತರಿಂದ ಅರವತ್ತು ರೂಪಾಯಿವರೆಗೂ ಹೊರಟೋಯ್ತು.
ಓಹೋ.
ಈಗ ರೇಟ್ ಜಾಸ್ತಿ ಡಿಪೆಂಡ್ ಹೆಂಗೆ ಅಂದರೆ, ಈಗ ನಿಮಗೆ ಇಪ್ಪ
ಹಾಂ ಹಾಂ.
ಮಾರ್ಕೆಟ್ ಇದ್ದಂಗೆ
ಇಪ್ಪತ್ತು ಸಾವಿರ ಮಾರ್ಕೆಟ್ ಇದೆ ಅಂತ ಇಟ್ಕೊಳ್ಳಿ, ಇಪ್ಪತ್ತು ಸಾವಿರ ಅಂದರೆ ಐದನೇ ಒಂದು ಭಾಗ ಅಂತ ಇಟ್ಕೊಳ್ಳಿ,
ಹ್ಞೂ ಹ್ಞೂ ಹ್ಞೂ
ನಾಲ್ಕು.
ಅದು ನಾ ನಲ್ವತ್ತು ರೂಪಾಯಿ.
ಹ್ಞೂ
ಹ್ಞೂ
ಹಂಗೆ ಹತ್ತು ಸಾವಿರ ಇದ್ದರೆ ನಿಮಗೆ ಈ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ.
ಎರಡು ರೂಪಾಯಿ. ಹ್ಞೂ ಇಪ್ಪತ್ತು ರೂಪಾಯಿ ಕೆ ಜಿ.
ಹೋದ ಸತಿ ಎಲ್ಲ ಹದಿನೇಳು ಇಪ್ಪತ್ತಕ್ಕೆಲ್ಲ ಕೊಟ್ಟಿದ್ದು.
ಹ್ಞೂ
ಹ್ಞೂ
ಈ ವರ್ಷ ನಿಮಗೆ ಮೂವತ್ತು ಮೂವತ್ತೈದು ನಲ್ವತ್ತು
ಹ್ಞೂ
ಹ್ಞೂ
ಐವತ್ತು ಮೇಲೂ ಹೊರ್ಟೋಯ್ತು ಮಾರ್ಕೆಟ್.
ಮಾರ್ಕೆಟ್ ಇದ್ದಂಗೆ.
ಮತ್ತು ಈ ಬೆಳೆ ಆದಮೇಲೆ ಪುನಃ ಬೇರೆ ಏನು ಗ್ಯಾಪ್ ಕೊಡ್ತೀರಾ ಸರ್ ಇದಕ್ಕೆ?
ಮಾರ್ಕೆಟ್ ಇದ್ದಂಗೆ ಬಿತ್ತನೆಗೆ ಹೋದರೆ ಒಳ್ಳೇದೆಲ್ಲ.
ಮತ್ತೆ ಹಾಕಬೇಕು ಅಂದರೆ ಮತ್ತೆ ಇದನ್ನೇ ಹಾಕ್ತೀರಾ?
ಒಂದು ಎರಡು ಮೂರು ತಿಂಗಳು ಗ್ಯಾಪ್ ಕೊಡ್ತೀವಿ. ಹಾಂ, ಇಲ್ಲ ಇದು ಹಾಕಲ್ಲ,
ಇಲ್ಲ ಇಲ್ಲ,
ಹ್ಞೂ
ಸೇಮ್ ಈ ಕ್ರಾಪ್ನಲ್ಲಿ ಹಾಕಲ್ಲ.
ಕ್ರಾಪ್ ರೊಟೇಷನ್, ಅದೇ ಕ್ರಾಪ್ ರೊಟೇಷನ್
ಹಾಂ
ಒಂದು ಸರಿ ಚಣ್ಮಳಿಗೆ ಹಾಕ್ತೀವಿ,
ಮಾಡ್ತೀರಿ.
ಹಾಂ
ಹ್ಞೂ ಹ್ಞೂ ಸರಿ ಸರಿ, ಒಳ್ಳೇದು.
ಹಾಕ್ಬಿಟ್ಟು ಬಾಳೆ ಹಾಕ್ಬೇಕು.
ಬಾಳೆ ಹಾಕೋತೀರಾ?
ಹಾಂ ಹಾಂ.
ಕ್ರಾಪ್ ರೊಟೇಷನ್ ಇರಬೇಕು.
ಕ್ರಾಪ್ ಚೆಂಡು
ಚೆಂಡು ಹೂವು
ಸರ್, ನೀರು ನೀರು ಹೇಗೆ ಮಾ ಇದು ಮಾಡ್ತೀರಾ?
ಸರ್
ಇದೇ ಥರ ಡ್ರಿಪ್.
ಅದೇ ಡ್ರಿ.
ವಾರದೊಳಗೆ ವಾರದೊಳಗೆ ಹೋಗುತ್ತೆ ನೀರು ಒಂದು ಸರಿ.
ಒಂದು ಸಾರಿ ವಾರಕ್ಕೊಂದು
ಅಂದರೆ ನೀವು ಏನಂದರೆ ನಿಮ್ಮ ನಿಮ್ಮ ಜಮೀನು ಮೇಲೆ ಹೋಗುತ್ತೆ ತೇವಾಂಶ.
ಹಾಂ.
ನೀವು ಏನಿಲ್ಲ, ಹಿಂಗೆ ನಾವು ಮಣ್ಣು ಎತ್ತು ನೋಡಿದ್ರೆ ಮುದ್ದೆ ಕಟ್ಕೋಬಾರ್ದು, ಮುದ್ದೆ ಕಟ್ಕೊಂಡ್ರೆ ಜಾಸ್ತಿ ಆಗ್ತಾಯಿದೆ ಅಂತ.
ಹ್ಞೂ ಹ್ಞೂ
ಹುಡು ಹುಡಿ ಆದರೆ ಸಾಕಾಗ್ತಾ ಇಲ್ಲ ಅಂತ.
ಸಾಕು ಅಂತ.
ಹ್ಞೂ
ಕರೆಕ್ಟಾಗಿ ಹುಡಿಯಾಗಿ ಸ್ವಲ್ಪ ಮೆತ್ತಗೆ ಆದ ತೇವಾಂಶ ಆದರೆ
ತೇವಾಂಶ
ಹ್ಞೂ
ನಿಮಗೆ ಸಾಕಾಗ್ತಾ ಇದೆ ಅಂತ. ಸ್ವಲ್ಪ ಕೆದಕ್ಬಿಟ್ಟು ಒಳಗಡೆ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ.
ಹ್ಞೂ
ಅಂದರೆ ಅಷ್ಟು ಮಾಡ್ಕೊಂಡ್ರೆ ಸಾಕು, ಗೊತ್ತಾಗುತ್ತೆ.
ನೋಡ್ತಾ ನೋಡ್ತಾ ನಿಮ್ಮ ಅನುಭವದಲ್ಲಿ ಗೊತ್ತಾಗೋಗಿದೆ.
ಜೊತೆಗೆ ಏನಾದ್ರು ಇದು
ಅದೇ ಅದೇ ನಾನು ಹೇಳ್ದೆ ಸ, ಈ ಗಂಟು ತಗೊಂಡ್ರೆ ಒಂದು ಸಾವಿರ ಕೆ ಜಿ ಬೇಕು, ಸಾವಿರ ಕೆ ಜಿ. ನಿಮಗೆ ಬೆಳ್ಳಾದರೆ ಆರುನೂರಿಂದ ಏಳ್ನೂರು ಕೆ ಜಿ ಆ ಸೈಜ್ ಮೇಲೆ ಹೋಗುತ್ತೆ.
ಹ್ಞೂ
ಈಗ ಮಳೆ ಬೀಳ್ತಿದೆಯಲ್ಲ, ಇದಕ್ಕೆ ಸುಣ್ಣ ಏನಾದ್ರು ಕೊಡ್ತೀರಾ ಸರ್?
ಅದರಲ್ಲಿ ಡಿಫ್ರೆನ್ಸ್ ಏನಾಗುತ್ತೆ ಸರ್?
ಸೀದಕ್ಕೆ ಏನಾದರೂ ಏನಿಲ್ಲ, ಸಿ ಎನ್ ಏನಾದ್ರು ಸಿ ಎನ್ ಬಿಡ್ತೀರಾ?
ಇಲ್ಲ, ಏನು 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 ಕೊಡಲ್ಲ.
ಸರ್, ಬೆರಳಿಗೂ ಬ- ಬ- ಇದು
ಏನು ಕೊಡ
ಗಂಟುವೆ.
ಗಂಟಿಗೂ ಈಲ್ಡಲ್ಲಿ ಏನೋ ಡಿಫ್ರೆನ್ಸ್ ಆಗುತ್ತೆ?
ಇಲ್ಲ, ಸ್ವಲ್ಪ ಗಂಟು ಚೆನ್ನಾಗಿ ಬರುತ್ತೆ, ಈಲ್ಡ್ ಎರಡು ಅಷ್ಟೇ ಬರುತ್ತೆ. ಇದು ನೋಡಿ, ಈಗ ಪೈರು ನೀವು ಅಲ್ಲಿ ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ದಪ್ಪಗೆ ಮೋಪಾಗಿ ಬರುತ್ತೆ.
ಹಾಂ
ಪುಷ್ಟಿಯಾಗಿದೆ
ಇದು ಸ್ವಲ್ಪ ಲೇಟಾಗಿ, ಇದು ಆಮೇಲೆ ಪಿಕಪ್ ತಗೊಬರುತ್ತೆ. ಏನಿಲ್ಲ, ಬೆಳ್ಳು ಹಾಕುವಾಗ ಸ ಭಾಳ ಸಣ್ಣ ನುಚ್ಚು ಮುರಿಬಾರ್ದು,
ನಿಮ್ಮ ಆರೈಕೆ.
ಹಾಂ ಹಾಂ.
ಹ್ಞೂ
ಓಲಿಲ್ಲ ಅಂತ ದಪ್ಪ ದಪ್ಪಾಗೆ ಅದು ಹೆಂಗಿರುತ್ತೆ ಹಂಗೆ ಇರಬೇಕು. ಅಂದರೆ
ಹ್ಞೂ ಅಲ್ಲೊಂದು ಒಂದೊಂದು ಬರ್ತಾವೆ ಈಗ, ಲೇಟಾಗಿರ್ಬೇಕು ನೀವು.
ಉಂಡೆನ ಹ್ಞೂ ಆ ಥರ ಹಾಕಿದ್ರೆ ಅನುಕೂಲ.
ಇದು ಇಲ್ಲಿ ಎರಡು ಮೂರು ಗ್ಯಾಪ್ ಬಂದಿವಲ್ಲ.
ಎರಡು ಲೈನ್ ಕೂರಿಸಿದ್ದೀರಲ್ಲ ಸರ್?
ಏಳು ಇಂಚು ಮಧ್ಯ ಟ್ರಿಪ್ಪು ಎರಡು ಕಡೆನೂ
ಹ್ಞೂ ಹ್ಞೂ.
ಎರಡು ಸೈಡ್ ಎರಡು ಒಂದೊಂದು ಅಡಿನ ಸರ್ ಇದು?
ಒಂದು.